ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮೈಸೂರಿನ ಎರಡು ಸಾವಿರದ ಇಪ್ಪತ್ತೈದರ ವೈಭವದ ದಸರಾ ವಿಶೇಷ ಲೈಟಿಂಗ್ಸ್, ಮೈಸೂರು ಅರಮನೆಯ ಮೂರೂ ಕಡೆಯ ಬಾಗಿಲುಗಳ ನೋಟವನ್ನು ವೀಕ್ಷಿಸಬಹುದು. ಮೊದಲಿಗೆ ಇದು ಅಗ್ರಹಾರ ಸರ್ಕಲ್ನ ಅಂದವಾದ ಲೈಟಿಂಗ್ಸ್ನ ಒಂದು ದೃಶ್ಯ. ಹಾಗೆ ಮುಂದೆ ಬಂದು ಸಿಗ್ನಲ್ ದಾಟಿ ಜೆ ಎಸ್ ಎಸ್ ಕಡೆ ತಿರುಗಿದರೆ ಜೆ ಎಸ್ ಎಸ್ ಸರ್ಕಲ್ನ ಮನಮೋಹಕ ದೃಶ್ಯ. ಹಾಗೆ ದಸರಾ ವೀಕ್ಷಣೆಗೆ ವಿಶೇಷ ಪಾಸ್ಗಳನ್ನು ಹೊಂದಿರುವವರು ಅದರಲ್ಲಿ ತಿಳಿಸಿರುವಂತೆ ಆಯಾಯ ಗೇಟ್ಗಳಲ್ಲೇ ಪ್ರವೇಶ ಲಭ್ಯವಿರುವುದು. ಕೊನೆ ಕ್ಷಣದಲ್ಲಿ ಗಲಿಬಿಲಿಗೊಂಡು ತಳ್ಳಾಟ ನೂಕಾಟವಾಗುವ ಬದಲು ಮೊದಲೇ ಗೇಟ್ ನಂಬರ್ ಅಥವಾ ಗೇಟ್ಗಳ ಹೆಸರುಗಳನ್ನು ಮೊದಲೇ ತಿಳಿದುಕೊಂಡಿದ್ದರೆ ಉತ್ತಮ. ಅರಮನೆಯ ಪೂರ್ವಕ್ಕೆ ಇರುವುದು ಜಯ ಮಾರ್ತಾಂಡ ದ್ವಾರ, ಪಶ್ಚಿಮಕ್ಕಿರುವುದು ವರಾಹ ದ್ವಾರ, ಅರಮನೆಯ ಉತ್ತರಕ್ಕಿರುವುದು ಜಯರಾಮ ದ್ವಾರ ಹಾಗೂ ದಕ್ಷಿಣಕ್ಕಿರುವುದು ಬಲರಾಮ ದ್ವಾರ. ಇಲ್ಲಿ ನೀವು ದುರ್ಗಾದೇವಿ ಹಾಗೂ ಗಾಂಧೀಜಿಯವರನ್ನು ಕಾಣಬಹುದು. ಹಾಗೆ ಅರಮನೆಯ ಬಲರಾಮ ದ್ವಾರದಿಂದ ಎಡಕ್ಕೆ ಎಕ್ಸಿಬಿಷನ್ ಕಡೆಗೆ ಹೋಗುವ ದಾರಿಯಲ್ಲಿನ ದೀಪಾಲಂಕಾರದ ಒಂದು ದೃಶ್ಯ. ನಮ್ಮ ದೇಶದ ಬೆನ್ನೆಲುಬಾದ ರೈತರ ಚಿತ್ರಕ್ಕೊಂದು ಮೆಚ್ಚುಗೆ ಇರಲಿ. ಅರಮನೆಯ ಪೂರ್ವ ಬಾಗಿಲಿನ ಮುಂದಿನ ರಸ್ತೆಯಲ್ಲಿ ಮಹಾರಾಜರ ಲಾಂಛನವಾದ ಗಂಡಬೇರುಂಡ ಹಾಗೂ ಈ ರಸ್ತೆಯ ದೀಪಾಲಂಕಾರವನ್ನು ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅಂತ ಕಳೆದು ಹೋಗ್ತೀವಿ. ಈ ದೃಶ್ಯ ನೋಡ್ತಾ ಇದ್ರೆ ನಾವು ಯಾವುದೋ ಮಾಯಾಲೋಕ ಅಥವಾ ಸ್ವರ್ಗದಲ್ಲಿದ್ದೀವೇನೋ ಅಂತ ಅನಿಸುತ್ತೆ. ಪೊಲೀಸ್ನವ್ರು ಬಂದು ಕಳಿಸೋವರೆಗೂ ಯಾರೂ ಮುಂದಕ್ಕೆ ಹೋಗ್ತಾ ಇರಲಿಲ್ಲ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಅರಮನೆಯ ಪೂರ್ವದ ಬಾಗಿಲು ಜಯಮಾರ್ತಾಂಡ ಬಾಗಿಲು ಝಗಮಗಿಸೋ ಬೆಳಕಿನಿಂದ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಅಲ್ಲಲ್ಲೇ ಟಾಂಗಾ ಗಾಡಿಗಳಲ್ಲಿ ಕೂತು ಸಹ ಜನ ಅರಮನೆಯ ವೈಭವವನ್ನು ನೋಡ್ತಾಯಿದ್ರು. ಹಾಗೆ ದೀಪಗಳಲ್ಲಿಯೇ ನಮ್ಮ ದೇಶದ ಬಾವುಟವನ್ನು ಅದ್ಭುತವಾಗಿ ಮಾಡಿದ್ದಾರೆ. ಅರಮನೆಯ ದೀಪಾಲಂಕಾರ ಅಂತೂ ಒಂದು ಅದ್ಭುತ ಅನಿಸುತ್ತೆ. ಎಷ್ಟು ಸಲ ನೋಡಿದ್ರೂ ತೃಪ್ತಿನೇ ಆಗಲ್ಲ. ಪುನಃ ಮತ್ತೆ ಮತ್ತೆ ತಿರುಗಿ ತಿರುಗಿ ನೋಡಬೇಕು ಅಂತ ಅನಿಸುತ್ತೆ. ಎಷ್ಟೇ ಕಷ್ಟ ಆದರೂ, ಎಷ್ಟೇ ರಶ್ ಇದ್ದರೂ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಒಂದು ದಿನನಾದರೂ ಅರಮನೆಯ ಸುತ್ತ ಒಂದು ರೌಂಡ್ ಹಾಕಿದ್ರೆ ಆ ಖುಷಿನೇ ಬೇರೆ. ದಸರಾ ಕೊನೆಯ ದಿನಗಳಲ್ಲಿ ರೋಡಲ್ಲಿ ತುಂಬ ಟ್ರಾಫಿಕ್ ಜಾಸ್ತಿ ಆಗೋದ್ರಿಂದ ಮೈಸೂರಿನವರು ಮೊದಲಿನ ನಾಲ್ಕೈದು ದಿನಗಳಲ್ಲೇ ಹೋಗಿದ್ದು ಬಂದರೆ ಉತ್ತಮ ಅನಿಸುತ್ತೆ. ಹಾಗೆ ಇಲ್ಲಿ ನೀವು ಶ್ರೀಕೃಷ್ಣನ ಗೀತೋಪದೇಶ ಚಿತ್ರವನ್ನು ಕಾಣಬಹುದು.
ಅಲ್ಲಿಂದ ಹಾಗೆ ನಾವು ಮುಂದೆ ಬರ್ತಾ ಇದ್ದೀವಿ. ಇಲ್ಲಿ ತುಂಬಾ ಟ್ರಾಫಿಕ್ ಜಾಸ್ತಿ ಆಗಿತ್ತು. ಎಲ್ಲಿ ಕಾಲು ಕೈ ಏಟಾಗುತ್ತೋ ಅನ್ನೋಷ್ಟು ಭಯ ಆಗ್ತಾಯಿತ್ತು. ನಾನು ಟೂ ವೀಲರಲ್ಲಿ ಬೇರೆ ಇರೋದ್ರಿಂದ ಎಲ್ಲಿ ಯಾರು ಬಂದು ಕಾಲ್ಗೆ ಹೊಡಿತಾರ, ಕೈಗೆ ಹೊಡಿತಾರ ಅಂತ ಸಖತ್ ಭಯ ಆಗ್ತಾಯಿತ್ತು. ಹಾಗೆ ಕಷ್ಟಪಟ್ಕೊಂಡು ಜನರ ಮಧ್ಯೆನೇ ಅರಮನೆ ಮುಂದೆ ಬಂದ್ವಿ. ಇದು ಕೋಟೆ ಆಂಜನೇಯನ ದೇವಸ್ಥಾನದ ಪಕ್ಕ ಇರೋ ಜೈರಾಮ ಗೇಟ್. ಇಲ್ಲಿಂದನೇ ದಸರಾ ಪ್ರೊಸೆಷನ್ ಶುರುವಾಗೋದು. ಎಲ್ಲರೂ ಪ್ಯಾಲೇಸ್ ಮುಂದೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇರೋದ್ರಿಂದ ಪೊಲೀಸ್ನವ್ರಿಗೆ ಜನನ ಕಂಟ್ರೋಲ್ ಮಾಡೋದೇ ಒಂದು ದೊಡ್ಡ ಕಷ್ಟ ಆಗ್ತಾಯಿತ್ತು. ಇಲ್ಲಿ ಆನೆ ಅಂಬಾರಿ ಹೊರ್ತಾ ಇರೋ ಚಿತ್ರವನ್ನು ಮಾಡಿದ್ದಾರೆ. ಈ ಎರಡೂ ಬಾಗಿಲಿನ ಮಧ್ಯೆ ಕಾಣಿಸ್ತಾ ಇರೋದೇ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ. ದೇವಸ್ಥಾನದ ಬಲಭಾಗದ ಗೇಟಿಂದನೇ ದಸರಾ ಪ್ರೊಸೆಷನ್ ಶುರುವಾಗೋದು. ಈ ಬಾಗಿಲಿನಿಂದ ಹೊರಟ ಮೆರವಣಿಗೆ ನಂತರ K R circle, Sayajirao road, Bamboo Bazaar ಮೂಲಕ ಹೋಗಿ ಕೊನೆಯಲ್ಲಿ ಬನ್ನಿ ಮಂಟಪ ಸೇರುತ್ತೆ. ಬನ್ನಿ, ನಾವೀಗ ಅದೇ ರೂಟಲ್ಲಿ, ಅಂದರೆ ದಸರಾ ಮೆರವಣಿಗೆ ಹೋಗೋ ರೂಟಲ್ಲೇ ಹೋಗ್ತಾ ಇದ್ದೀವಿ. ಹಾಗೆ ನೀವು ಸಹ ದಸರಾ ನೋಡೋಕ್ಕೆ ಎಲ್ಲಿಂದ ನೋಡಿದ್ರೆ ಅನುಕೂಲ ಅಂತ ಈಗಲಿಂದನೇ ರೆಡಿ ಮಾಡ್ಕೊಳ್ಳಿ. ಈಗ ನಾವು ಕೆ ಆರ್ ಸರ್ಕಲ್ ಕಡೆ ಹೋಗ್ತಾ ಇದ್ದೀವಿ. ದಸರಾ ಪ್ರೊಸೆಷನ್ನು ಅಷ್ಟೇ ಸೇಮ್ ಇದೇ ರೂಟಲ್ಲೇ ಬರುತ್ತೆ. ಈ ಸಲ ಮೈಸೂರಲ್ಲಿ ಪೀಪಿಗಳನ್ನ ಊದೋದನ್ನು ಬ್ಯಾನ್ ಮಾಡಿದ್ದಾರೆ. ಯಾಕೆ ಅಂದರೆ ಹೆಂಗಸರು ಮಕ್ಕಳುಗಳ ಹಿಂದೆ ಮುಂದೆ ಪೀಪಿಗಳನ್ನ ಊದಿ ಕಿರಿಕಿರಿ ಮಾಡ್ತಾಯಿದ್ರು ಅಂತ ಬ್ಯಾನ್ ಮಾಡಿದ್ದಾರೆ. ಇದೇ ನೋಡಿ ಮೈಸೂರಿನ ಹೃದಯ ಭಾಗ ಆದ ಕೆ ಆರ್ ಸರ್ಕಲ್. ಇಲ್ಲೂ ಸಹ ಟ್ರಾಫಿಕ್ ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸ್ನವರು ಹರಸಾಹಸ ಪಡ್ತಾಯಿದ್ರು. ದಸರಾ ಮೆರವಣಿಗೆ ಸಹ ಈ ಕೆ ಆರ್ ಸರ್ಕಲ್ ಬಳಸಿ ಸಯ್ಯಾಜಿರಾವ್ ರೋಡ್ ಕಡೆಗೆ ತಿರುಕೊಳ್ಳುತ್ತೆ. ಈ ಸಯ್ಯಾಜಿರಾವ್ ರೋಡಲ್ಲಿ ಸಹ ದೀಪಾಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೇ ನೋಡಿ ನಮ್ಮ ಮೈಸೂರಿನ ಮುಖ್ಯವಾದ ದೇವರಾಜ ಮಾರ್ಕೆಟ್. ಅದರಲ್ಲೇ ಇರೋದು ಇದು ಗುರು ಸ್ವೀಟ್ಸ್. ಇದಂತೂ ಯಾವಾಗಲೂ ರಶ್ ಆಗಿರುತ್ತೆ. ಈ ಗುರು ಸ್ವೀಟ್ಸ್ನ ಮೈಸೂರು ಪಾಕ್ ತುಂಬ ಫೇಮಸ್. ಅದರಲ್ಲೂ ಬರೀ ತುಪ್ಪದಿಂದ ಮಾಡೋ ಸ್ಪೆಷಲ್ ಮೈಸೂರು ಪಾಕ್ ಅಂತೂ ತಿಂದರೆ ಕಳೆದು ಹೋಗ್ತಾರೆ. ಹಾಗೆ ಸಯ್ಯಾಜಿರಾವ್ ರೋಡಲ್ಲಿ ಮುಂದೆ ಬಂದರೆ ಕೆ ಆರ್ ಹಾಸ್ಪಿಟಲ್ ಸಿಗುತ್ತೆ. ಈ ಹಾಸ್ಪಿಟಲ್ ಹತ್ತಿರ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದವರು ಈ ರೀತಿ ಗ್ರೀನ್ ಲೈಟ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಇಲ್ಲೆಲ್ಲ ಹಾಗೆ ಸಣ್ಣ ಪುಟ್ಟ ಹೋಟೆಲ್ ಅವರು ಹಾಗೂ ಅಂಗಡಿಯವರು ಚೇರುಗಳನ್ನೆಲ್ಲ ಹಾಕ್ಕೊಡ್ತಾರೆ. ಒಂದು ಚೇರ್ಗೆ ಇಷ್ಟು ಅಂತ ಫೀಸ್ ಮಾಡಿ ದಸರಾ ನೋಡೋಕ್ಕೆ ಚೇರುಗಳು ಹಾಕ್ಕೊಡ್ತಾರೆ.
ಹಾಗೆ ಇದೇ ರೋಡಲ್ಲಿ ಮುಂದೆ ಹೋಗ್ತಾ ಇದ್ದರೆ ಬಂಬು ಬಜಾರ್ ಸಿಗುತ್ತೆ. ಆ ರೋಡಲ್ಲೂ ಸಹ ಅಷ್ಟೇ, ಅಕ್ಕಪಕ್ಕ ರೋಡಲ್ಲಿರೋ ಹೋಟೆಲವರು ಹಾಗೂ ಅಂಗಡಿಯವರು ಒಬ್ಬೊಬ್ರಿಗೆ ಇಷ್ಟು ಅಂತ ದುಡ್ಡು ಇಸ್ಕೊಂಡು ದಸರಾ ನೋಡೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಈ ರೋಡಲ್ಲೂ ಅಷ್ಟೇ, ರೋಡು ಸಹ ಅಗಲ ಇದ್ದು ಲೈಟಿಂಗ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಬಂಬು ಬಜಾರ್ ರೋಡಲ್ಲಿ ದಸರಾ ಕೂತ್ಕೊಂಡು ನೋಡೋಕ್ಕೆ ಅಂತಲೇ ಮೆಟ್ಲುಗಳು ಸಹ ಇದೆ. ರೋಡ್ ಪಕ್ಕದಲ್ಲೇ ಮೆಟ್ಲುಗಳಿದೆ. ಇಲ್ಲಿ ಸಹ ದಸರಾ ದಿನ ಸ್ವಲ್ಪ ಬೇಗ ಬಂದರೆ ಜಾಗ ಹಿಡ್ಕೊಂಡು ಕೂತ್ಕೋಬೋದು. ಈ ರೋಡಲ್ಲಿ ಸಹ ಅಂಬಾರಿ ಅನ್ನೋ ಶೋರೂಮ್ ಇದೆ ಹಾಗೂ ದೊಡ್ಡ ದೊಡ್ಡ ಹೋಟೆಲ್ ಸಹ ಇದೆ. ಹೈದರಾಬಾದ್ ಬಿರಿಯಾನಿ ಹಾಗೂ ಗೋಲ್ಡನ್ ಕ್ಯಾಸಲ್ ಅನ್ನೋ ಹೋಟೆಲ್ಗಳಲ್ಲಿ ಸಹ ಚೇರುಗಳನ್ನ ಪ್ರೊವೈಡ್ ಮಾಡ್ತಾರೆ. ನೀವು ಮೊದಲೇ ಬುಕ್ ಮಾಡಿಕೊಂಡು ಇಲ್ಲಿ ಸಹ ಕುತ್ಕೊಂಡು ನೋಡ್ಬೋದು. ನೋಡಿ, ಆ ಓಪನ್ ಜೀಪಲ್ಲಿ ಹುಡುಗರುಗಳು ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಅದ್ರ ಪಕ್ಕ ಕಾಣಿಸ್ತಾ ಇರೋ ಮೆಟ್ಲುಗಳೇ ನಾನು ಹೇಳಿದ್ದು. ಅಲ್ಲೂ ಸಹ ಬೇಗ ಬಂದರೆ ಜಾಗ ಹಿಡ್ಕೊಂಡು ಮುಂದೆನೇ ಕೂತ್ಕೊಂಡು ದಸರಾ ನೋಡ್ಬೋದು. ಹಾಗೆ ಸೀದಾ ಮುಂದೆ ಹೋದರೆ ಹೈವೇ ಸರ್ಕಲ್. ಈ ಸರ್ಕಲ್ನ ಬಳಸಿ ನೆಕ್ಸ್ಟ್ ಬನ್ನಿ ಮಂಟಪ ಕಡೆ ಹೋಗುತ್ತೆ ದಸರಾ ಮೆರವಣಿಗೆ. ಈ ಸರ್ಕಲ್ ಪಕ್ಕನೇ ಮೈಸೂರಿನ ಫೇಮಸ್ ಆಶೀರ್ವಾದ್ ಹೋಟೆಲ್ ಇದೆ. ಮೆರವಣಿಗೆ ಸಹ ಈ ಹೈವೇ ಸರ್ಕಲ್ನ ಬಳಸಿ ಮುಂದೆ ಇರೋ ಬನ್ನಿ ಮಂಟಪನ ಸೇರುತ್ತೆ. ಈ ಬನ್ನಿ ಮಂಟಪ ರೋಡಲ್ಲೂ ಸಹ ಹಲವಾರು ಒಳ್ಳೊಳ್ಳೆ ಹೋಟೆಲ್ಗಳಿವೆ. Radisson Blu, Ashirwad hotel, the National hotel ಥರ ಒಳ್ಳೊಳ್ಳೆ ಹೋಟೆಲ್ಗಳಿವೆ. ಈ ರಸ್ತೆಯಲ್ಲಿರುವ ಹೋಟೆಲ್ಗಳಲ್ಲಿ ರೂಮ್ ತೆಗೆದುಕೊಂಡಲ್ಲಿ ಹೋಟೆಲ್ನ ರೂಮ್ನಿಂದಲೇ ದಸರಾ ನೋಡಬಹುದು. ಇದೇ ಬನ್ನಿ ಮಂಟಪದ ಮುಖ್ಯ ದ್ವಾರ. ಇದರ ಒಳಗೆ ಹೋದ ನಂತರ ದಸರಾ ಮೆರವಣಿಗೆಯು ಮುಕ್ತಾಯಗೊಳ್ಳುತ್ತದೆ. ಇದೇ ಮೈಸೂರಿನ ಬನ್ನಿ ಮಂಟಪ. ಮೈಸೂರಿನ ಮಹಾರಾಜರುಗಳು ಇಲ್ಲಿನ ಬನ್ನಿ ಮಂಟಪದಲ್ಲಿನ ಬನ್ನಿ ಮರಕ್ಕೆ ಆಯುಧ ಪೂಜೆ ಎಂದು ಪೂಜೆ ಸಲ್ಲಿಸುತ್ತಿದ್ದರು. ಈಗಲೂ ಸಹ ನಡೆಯುತ್ತದೆ. ಇಲ್ಲಿಯೂ ದಸರಾ ಕಾರ್ಯಕ್ರಮಗಳು ನಡೆಯುತ್ತದೆ. ಏರ್ ಶೋ, ದಸರಾ ನಂತರ ಮುಖ್ಯವಾಗಿ ನಡೆಯುವ ಪಂಜಿನ ಕವಾಯತು ಎಲ್ಲ ಇಲ್ಲೇ ನಡೆಯುವುದು. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಎಲ್ ಐ ಸಿ ಸರ್ಕಲ್. ಈ ಸರ್ಕಲ್ನಲ್ಲಿ ಮಾಡಿರೋ ದೀಪಾಲಂಕಾರ ಮೈಸೂರಿನ ಎಲ್ಲ ಕಡೆಗಿಂತ ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಇಲ್ಲಿ ಮಾಡಿರೋ ನವಿಲಿನ ಚಿತ್ರ ನೋಡಲು ಎರಡು ಕಣ್ಣು ಸಾಲದು. ಇಲ್ಲಿ ನೀವು ನವಿಲು, ಪಾರ್ಲಿಮೆಂಟ್, ತಾಜ್ ಮಹಲ್ನ ಚಿತ್ರಗಳನ್ನ ನೋಡ್ಬೋದು. ಪೊಲೀಸ್ನವರು ಸಹ ರೋಡ್ ಕ್ಲಿಯರ್ ಮಾಡಿಸಿ ಟ್ರಾಫಿಕ್ ಕಂಟ್ರೋಲ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ. ದಸರಾ ಯಶಸ್ವಿಯಾಗಿ ನಡೆಯೋಕ್ಕೆ ಪೊಲೀಸ್ನವರು ಒಂದು ಮುಖ್ಯ ಕಾರಣವಾಗಿರ್ತಾರೆ. ಅಂಥ ಪೊಲೀಸ್ನವ್ರಿಗೂ ಒಂದು ಧನ್ಯವಾದಗಳನ್ನ ಹೇಳೋಣ. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.